ನಮಸ್ಕಾರ, Raj NEWSಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಗಾಂಜಾ ಸೇವನೆ ಮಾಡಿ ಪೊಲೀಸರಿಗೆ ಸಿಕ್ಕಿಬಿದ್ದ ಸೋಹನ್ ಭಂಡಾರಿ. ಹಣ ಕಳೆದುಕೊಂಡು ದುಃಖಿಸುತ್ತಿದ್ದ ಕ್ಯಾನ್ಸರ್ ಪೀಡಿತ ಮಹಿಳೆಗೆ ಹಣ ಮರಳಿಸಿ ದಕ್ಷತೆ ಮೆರೆದ ನಿರ್ವಾಹಕ ಮೊಹಮ್ಮದ್. ಶಿರಸಿಗೆ ಆಗಮಿಸಿದ ಹುಬ್ಬಳ್ಳಿಯ ಶ್ರೀ ಸಿದ್ಧಾರೂಢ ಜ್ಯೋತಿ ಯಾತ್ರೆಗೆ ಬಣ್ಣದ ಮಠದಿಂದ ಭವ್ಯ ಸ್ವಾಗತ. ಹಂದಲಿ ಮತ್ತು ರಾಮಾಪುರದ ಹೊಲಕ್ಕೆ ನುಗ್ಗಿ ದಾಳಿ ನಡೆಸಿ ಬೆಳೆ ತಿಂದು ತೇಗುತ್ತಿರುವ ಕಾಡಾನೆಗಳ ದಂಡು. ಸೋವಿನಕೊಪ್ಪದಲ್ಲಿ ಮಕ್ಕಳು, ಮಹಿಳೆ ಮತ್ತು ವಿಕಲಚೇತನರಿಗಾಗಿ ನಡೆದ ಗ್ರಾಮ ಸಭೆ. ಸಾಮಾಜಿಕ ಭದ್ರತಾ ಯೋಜನೆಯ ಲಾಭ ಪಡೆಯಲು ಫಲಾನುಭವಿಗಳಿಗೆ ಮನವಿ ಮಾಡಿದ ಎಸಿ ಕಾವ್ಯರಾಣಿ. ಸಾಮಾನ್ಯವಾಗಿ ಬಸ್ ಚಾಲಕ, ನಿರ್ವಾಹಕರ ಬಗ್ಗೆ ಮೂಗು ಮುರಿಯುವವರೇ ಹೆಚ್ಚಾಗಿರುವ ಇಂದಿನ ದಿನಮಾನದಲ್ಲಿ ನಿರ್ವಾಹಕನೊಬ್ಬ ಎಂತಹ ಪುಣ್ಯದ ಕೆಲಸ ಮಾಡಿದ್ದಾನೆ, ದಯವಿಟ್ಟು ಒಮ್ಮೆ ನೋಡಿ. ಹಾವೇರಿ ತಾಲೂಕಿನ ಬಾಳಂಬೀಡ ಗ್ರಾಮದ ಅಕ್ಕಮ್ಮ ಎನ್ನುವವರು 70 ವರ್ಷದ ಕ್ಯಾನ್ಸರ್ ಕಾಯಿಲೆ ಪೀಡಿತ ವಯೋವೃದ್ಧ ಮಹಿಳೆ. ಇವರು ತನ್ನ ಚಿಕಿತ್ಸೆಗಾಗಿ ಉಡುಪಿಯ ಶ್ರೀಕೃಷ್ಣ ದೇವಸ್ಥಾನದ ಮುಂದೆ ಅವಲಕ್ಕಿಯನ್ನು ಮಾರಿ ಕೂಡಿಟ್ಟ 9500 ರೂಪಾಯಿ ಹಣವನ್ನು ಖಾಲಿ ಅಕ್ಕಿ ಚೀಲದಲ್ಲಿ ತನ್ನ ದಿನಬಳಕೆ ಬಾಂಡೆ ಸಾಮಾನುಗಳ ಜೊತೆ ಗಂಟು ಕಟ್ಟಿಟ್ಟುಕೊಂಡು ತನ್ನೊಂದಿಗೆ ಶಿರಸಿ ಹಾವೇರಿ ಮಾರ್ಗದ ಬಸ್ಸಿನಲ್ಲಿ 2 ದಿನದ ಹಿಂದೆ ಪ್ರಯಾಣ ಮಾಡಿದ್ದರು. ಈ ಸಂದರ್ಭದಲ್ಲಿ ಗಡಿಬಿಡಿಯಲ್ಲಿ ಮರೆತು ಚೀಲವನ್ನು ಬಸ್ಸಿನಲ್ಲಿಯೇ ಬಿಟ್ಟು ಇಳಿದಿದ್ದರು. ಗಂಟು ಕಟ್ಟಿಟ್ಟಿದ್ದ ಈ ಚೀಲವನ್ನು ಗಮನಿಸಿದ ಶಿರಸಿ ಹಾವೇರಿ ವಾಹನದ ಕಾಯಂ ನಿರ್ವಾಹಕರಾದ ಮೊಹಮ್ಮದ್ ಗೌಸ್ ನದಾಫ್ ಇದನ್ನು ಜತನದಿಂದ ಕಾಪಾಡಿ ಅದರಲ್ಲಿರುವ ಪಡಿತರ ಚೀಟಿ ಕಾರ್ಡ್ನಲ್ಲಿರುವ ವಿಳಾಸದ ಆಧಾರದ ಮೇಲೆ ಮೂಲ ವಾರಸುದಾರರನ್ನು ಪತ್ತೆ ಮಾಡಿ ಅತ್ಯಂತ ಕಷ್ಟದಲ್ಲಿದ್ದ ಮಹಿಳೆಗೆ ಮರಳಿ ಸಿಗುವಲ್ಲಿ ಅತ್ಯಂತ ಪ್ರಾಮಾಣಿಕತೆ ತೋರಿದ್ದಾರೆ. ಕಡು ಬಡತನದಲ್ಲಿರುವ ಈ ವೃದ್ಧೆ ಹಣ ಹಾಗೂ ಸಾಮಾನುಗಳನ್ನು ಮರಳಿ ಪಡೆದು ಅತೀವ ಸಂತಸ ವ್ಯಕ್ತಪಡಿಸಿ ಕೇವಲ ನಿರ್ವಾಹಕನಿಗಷ್ಟೇ ಅಲ್ಲದೆ ಇಡೀ ಕೆಎಸ್ಆರ್ಟಿಸಿ ಸಂಸ್ಥೆಗೆ ಒಳ್ಳೆಯದಾಗಲಿ ಎಂದು ಆಶೀರ್ವಾದ ಮಾಡಿದ್ದಾರೆ.
ನಂಗೆ ಲಕ್ಷ್ಯ ಬರುವಲ್ದ್ರೆ ಹಸುರ್ದು 20 ರೂಪಾಯಿ.
ಒಟ್ಟು 8,000 ರೂಪಾಯಿ ಒಂದು ಐತಾ?
8,000 ರೂಪಾಯಿ ಒಂದು ಐತ್ರಿ, 50 ರೂಪಾಯಿ ಒಂದು ಐತಿ, 20 ರೂಪಾಯಿ ಒಂದು ಐತಿ, 3 ರೂಪಾಯಿ ಒಂದು ಐತ್ರಿ.
ಹಾಂ ಹಾಂ, ಸರಿ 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 ಸರಿ, ಆಯ್ತು ನೋಡೋಣ ಬರ್ರಿ, ತಗೋರಿ ತಗೋರಿ, ಒಂದು ಸ್ವಲ್ಪ ಬಿಚ್ಚಿರಿ ನೋಡೋಣ.
ಆಸ್ಪತ್ರೆ ಕಾರ್ಡ್ ಐತ್ರಿ ನಂದು, ರಕ್ತ ಚೆಕ್ ಮಾಡ್ಸೋದು.
ಹೌದಾ? ಆಯ್ತು.
ಹೌದು ರೀ. ಗಬ್ರ್ಯಾಡಿ ಬ್ಯಾರೆದವ್ರು ಆಟೋ ಹತ್ತಿಸ್ರಿ 50 ರೂಪಾಯಿ ಕೊಟ್ಟು ನನಗೆ ಎಲ್ಲಿ ದಿಕ್ಕ ಹರಿಲಿಲ್ಲ ರೀ.
ನೀವು ಮೇಡಮ್ ಯಾವ ಸ್ಟೇಷನ್ನು?
ಹಾಂ,
ಟಿಆರ್ದಲ್ಲಿದ್ದೆ, SP ಬಂಗ್ಲೆದಾಗಿದ್ದೆ ಸಾಹೇಬ್ರ, ಇದ್ದೆ ಅಲ್ಲೇ.
ಹೌದಾ? ಹಾಂ, ಇಲ್ಲಿ ಬಂದಿರಾ?
ಈಗ ಇಲ್ಲಿ ಬಂದೆ.
ಇವು ತಾಯಿಯವ್ರು ನಿಮ್ಮದು?
ಹೌದೌದು.
ಸರಿ ಸರಿ. ಇದೇನಾಗೇನೈತಿ ಡಬ್ರಿ?
ಇದ್ರಾಗ
ತೋರಿಸಿ. ಹಾಂ, ಅಲ್ಲೈತೆ ನೋಡಿ.
ಪಾತ್ರೆ ಬಗಡೆ ಡಬ್ರಿ.
ಪಾತ್ರೆ, ಖಾರ ಪುಡಿ.
ಸರಿ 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 ಸರಿ.
ಆಗೈತ್ರಿ.
ಖಾರ ಪುಡಿ ರೀ, ಈ ಚೀಲದಾಗ ದುಡ್ಡು.
ಹ್ಞೂ, ಇದು ಹಿಂಗೆ ಹಾಕಿರಿ. ಕೊಡಪಾನ ಅದು ಇರೋದಕ್ಕೆ ರೀ ನನಗೆ. ಹೌದು,
ಈ ಅಲ್ಲಿ ಹೆಂಗೆ ಮರ್ತೋದ್ರಮ್ಮ ಇಷ್ಟು ದೊಡ್ಡ ಸಾಮಾನು? ಸಣ್ಣದ ಬ್ಯಾಗಲ್ಲ.
ಹಂಗಲ್ರಿ, ಇದು ಚೀಲ ಟರ್ನ್ ಮಾಡಿಟ್ಟಾರಂತ್ರಿ,
ನೀವು
ಹಾಂ,
ಹಿಂಗ್ ಇಟ್ಟಾರ್ರಿ ಸರ್
ತೋರಿಸಿದ್ರಿ ಸರ್, ನಮ್ದಲ್ರಿ ಅದು,
ಹೌದಾ?
ತೋರ್ಸಿದ್ರಂತ.
ಸರಿ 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 ಸರಿ.
ನಮ್ದು ಅಲ್ರಿ. ಹೌದು,
ಅಂದ್ರ ಅದೇನಾಗಿದ್ರಿ, ಪ್ಲಾಸ್ಟಿಕ್ ಕಟ್ಟ್ಯಾರಲ್ರಿ.
ನೋಡ್ರಿ, ನಿಮ್ಮ ಸಾಮಗ್ರಿ ಎಲ್ಲ ಸರಿ ಇದಾವ ನೋಡ್ಕೊಳ್ರಿ, ನೀವು ಹೇಳ್ದಂಗೆ ಐತೆ ನೋಡ್ಕೊಳ್ರಿ.
ಇಲ್ಲ ಇಲ್ಲ ಇಲ್ಲ.
ನೋಡ್ರಿ, ಬೆಲ್ಲ ಕಾಸಿ ದಬ್ರಿ ಸೋರಂತೇವೆ.
ಸೋರ ದಬ್ರಿ ಕೊಟ್ರೆ ನಮ್ಗೆ ಹಂಗೆ ಸೋರ್ತತಿ ನಮ್ಗೆ ಮಾಡ್ಕೊಂಡು ಹಿಂಗೆ ಹಿಂಗೈತೆ ಐತಲ್ರಿ ಅದ.
ಆಯ್ತು ಆಯ್ತಮ್ಮ. ಅಲ್ಲ, ದುಡ್ಡು ನೋಡ್ಕೊಳ್ರಮ್ಮ, ನೀವು ಹೇಳಿದ್ದು ದುಡ್ಡು
ಇದು ನಮ್ಮ ಯಜಮಾನ್ರದ್ರಿ ಇದು.
ಹೆಂಗೆ ನಿಮ್ದು ಹೆಂಗಿತ್ತು ಹಂಗೈತೆ ಹೌದಲ್ರಿ?
ಹೌದು ಹೌದು, ಇದು ನಮ್ಮ ಯಜಮಾನ್ ಫೋಟೋ ರೀ ಇದು.
ಹಾಂ, ನಿಮ್ಮ ಯಜಮಾನ್ರ ಫೋಟೋನಾ? ಹಾಂ, ಸರಿ ಸರಿ, ಆಯ್ತು ಆಯ್ತು. ದುಡ್ಡು ಒಂದಿಟ್ಟು ನೋಡ್ಕೊಳ್ರಿ.
ಇಲ್ಲಿದೆ ಹಿಂಗೆ
ಅಷ್ಟೇನಾ?
ಹಿಂಗೆ ಏನಿದೆ, 1 2 3 4 5 6 7 8 9 ಸಾವಿರ ರೂಪಾಯಿ ರೀ.
9,000. ಹಾಂ ಹಾಂ ಹಾಂ, ಸರಿ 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 ಐತಲ್ಲ ದುಡ್ಡು?
9. ಹ್ಞೂ, ಆಯ್ತು.
ಸರಿ ಸರಿ ಸರಿ. ಇನ್ನು ನಿಮಗೆ ಇದನ್ನು ತಲುಪಿಸ್ಲೇಬೇಕಂತ ನಮ್ಮ ಕಂಡಕ್ಟ್ರ್ ಕಾಯಂ ಓಡಾಡೋ ಕಂಡಕ್ಟ್ರ್ ರೂಟಲ್ಲಿ ನಿಮ್ಮನ್ನು ನಿಮ್ಮ ತಮ್ಮ ತಲುಪಿಸ್ಬೇಕಂತ ರೇಷನ್ ಕಾರ್ಡ್ ಐತೆ ನೋಡಿ ಅದ್ರಾಗ.
ರೇಷನ್ ಕಾರ್ಡ್ ಐತಲ್ರಿ.
ಆ ರೇಷನ್ ಕಾರ್ಡ್ ಮೇಲೆ ಹಿಡ್ಕೊಂಡು ನಿಮ್ಮ ಊರಲ್ಲಿ ಮುಂದೆ ಓಡಾಡಲ್ಲ ಡೈಲಿ ಅವರು, ಹಾವೇರಿ ಲೈನ್ ಕಾಯಂ ಓಡಾಡೋರು.
ಹಾಂ ಹಾಂ ರೀ. ಹಾಂ
ಅಲ್ಲಿ ನಾಲ್ಕು ಜನರಿಗೆ ಹೇಳಿ ಒಟ್ಟು ನಿಮ್ಮ ಹೆಸರು ಪತ್ತೆ ಮಾಡಿ ಒಟ್ಟು ಯಾರಾದ್ರು ಇದ್ದರೆ ಕಳಿಸ್ಕೊಡ್ರಿ, ಹಿಂಗೆ ಹಿಂಗೆ ಐತೆ ಅಂತ ಹೇಳಿ ಒಟ್ಟು ನಿಮಗೆ ನಿಮಗೆ ಅದನ್ನು ಹೊಳ್ಳಿ ಮುಟ್ಸೋ ತನಕ ಇವ್ರು ನಮ್ಮ
ಹಂಗ್ರಿ. ಇರೋದ ಇದು ನಂದು ಮುಖ್ಯ ರೀ ಇದು.
ರೇಷನ್ ಕಾರ್ಡ್
ಕಂಡಕ್ಟರ್ ಪಾಪ ಭಾಳ ಕೆಲಸ ಮಾಡ್ಯಾರ.
ಭಾಳ ರೀ ಪಾಪ.
ಹೌದೌದ್ರಿ ಸಾಹೇಬ್ರ,
ಅವ್ರು ಬರೀ ತಂದು ತೆಗೆದಿಟ್ಟು ಎತ್ತಿಟ್ಟಿದ್ದಷ್ಟೇ ಅಲ್ಲ, ನಿಮಗೆ ಮುಟ್ಟಿಸ್ಬೇಕಂತ ಹೇಳ್ಕೊಂಡು ನಿಮ್ಮ ಊರಿನವ್ರಿಗೆಲ್ಲ ಹೇಳಿ ಅದಕ್ಕೆ
ಹೌದೌದ್ರಿ ಸಾಹೇಬ್ರದ್ದು.
ಚಾ ಕುಡಿ ನಡ್ರಿ ನಮ್ಮ ತಮ್ಮ ನನಗೆ ಭಾಳ ನನಗೆ ಇದು.
ರೇಷನ್ ಇರಲಿ ಇರಿ, ಅರೆ ರೇಷನ್ ಕಾರ್ಡ್ ತೆಗೀರಿ, ರೇಷನ್ ಕಾರ್ಡು. ಆ ರೇಷನ್ ಕಾರ್ಡ್ನಾಗೆ ನಿಮ್ಮ ಅಡ್ರೆಸ್ ಹುಡುಕಿ ಬಾಳಂಬಿಡ ಐತಲ್ಲ ಅದ್ರಾಗ,
ಹೌದು ರೀ, ಬಾಳೆ ಬಿಡಾರಿ.
ಹೌದೌದ್ರಿ,
ಆ ಅಡ್ರೆಸ್ ಹುಡುಕಿ ಇದ್ರಾಗ ಪಾಪ ನಮ್ಮ ಕಂಡಕ್ಟರ್ ನಿಮ್ಮ ಹೆಸರು ನೋಡ್ಕೊಂಡು ಯಾವುದಲ್ಲಿ ಅಮ್ಮ ಬಂದಿದ್ದು ಹೌದು ಅಂತ ತಿಳ್ಕೊಂಡು.
ಹಾಂ,
ಹುಡುಕಾಡೈತಂತ್ರಿ ಸಾಹೇಬ್ರಿಗೆ.
ಅಕ್ಕಮ್ಮ.
ಹೌದು ರೀ, ಅಕ್ಕಮ್ಮ.
ಸರಿ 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 ಸರಿ, ಆಯ್ತು ತಗೋರಿ.
ಎಲ್ಲ ಸರಿ ಐತಾ?
ಸರಿ ಐತ್ರಿ ಅಪ್ಪ,
ಸರಿ ಸರಿ ಸರಿ,
ದುಡ್ಡು?
ದುಡ್ಡು ಸರಿ ಐತ್ರಿ.
ಹ್ಞೂ ಹ್ಞೂ ಎಲ್ಲ ಮಡ್ಚಿ ಮಡ್ಚಿ ಇಟ್ಟಿದ್ರು ಅಂತ ಹೇಳ್ದೆ ಅದೇ ಇಲ್ಲಿ.
ಎಲ್ಲ ಸರಿ. ಎಲ್ಲ ಇದ್ರಾಗ ನಮ್ಮ ಕಂಡಕ್ಟ್ರು ಭಾರಿ ಕೆಲಸ ಮಾಡಾರೆ.
ಹಾಂ.
ಹೌದೌದ್ರಿ ಸಾಹೇಬ್ರ, ಅವ್ರಿಗೆ ಧನ್ಯವಾದಗಳು.
ಅದನ್ನು ಮುಟ್ಸ ಅಲ್ಲ, ನಿಮ್ಮನ್ನು ಮುಟ್ಸ, ನಿಮ್ಗೆ ವಸ್ತು ಮುಟ್ಸೋ ತನಕ ಅವರು ಸುಮ್ಮನೆ ಇಲ್ಲ, ಒಟ್ಟು ನಿಮ್ಗೆ ಮುಟ್ಸೋ ಕೈ ಬಿಡ್ಬೇಕಂತ ಹೇಳಿ ಅವರು ನೀವು 2 ದಿವಸದಿಂದ ಅದೇ ಓಡಾಡ್ತಿದ್ದಾರೆ. ಆಯಿತು.
ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿಯ ಜಗದ್ಗುರು ಶ್ರೀ ಗುರು ಸಿದ್ಧಾರೂಢರ 190ನೇ ಜಯಂತ್ಯೋತ್ಸವ ಹಾಗೂ ಜಗದ್ಗುರು ಶ್ರೀ ಗುರುನಾಥರೂಢರ 115ನೇ ಜಯಂತ್ಯೋತ್ಸವ ಮತ್ತು ಶ್ರೀ ಸಿದ್ಧಾರೂಢರ ಕಥಾಮೃತದ ಶತಮಾನೋತ್ಸವದ ನಿಮಿತ್ತ ಕಳೆದ ಡಿಸೆಂಬರ್ 23ರಿಂದ ಹಮ್ಮಿಕೊಂಡಿರುವ ಜಗದ್ಗುರು ಶ್ರೀ ಸಿದ್ಧಾರೂಢ ಮಹಾಸ್ವಾಮಿಗಳವರ ಜ್ಯೋತಿ ಯಾತ್ರೆಯು ಶಿರಸಿಗೆ ತಲುಪಿದ್ದು, ಶ್ರೀ ಸಿದ್ಧಾರೂಢರ ಈ ಜ್ಯೋತಿ ಯಾತ್ರೆಗೆ ಬಣ್ಣದ ಮಠದಲ್ಲಿ ಭಕ್ತಿಪೂರ್ವಕವಾದ ಸ್ವಾಗತ ನೀಡಲಾಯಿತು. ಈ ಸಂದರ್ಭದಲ್ಲಿ ಬಣ್ಣದ ಮಠದ ವ್ಯವಸ್ಥಾಪಕರಾದ SP Hiremath ಪೂಜೆ ಸಲ್ಲಿಸುವುದರ ಮೂಲಕ ಮುಂದಿನ ಯಾತ್ರೆಗೆ ಬೀಳ್ಕೊಟ್ಟರು. ಈ ಸಂದರ್ಭದಲ್ಲಿ ವೀರಶೈವ ಸಮಾಜದ ಹಿರಿಯರು, ಯುವಕರು ಹಾಗೂ ವೀರಶೈವ ಮಹಿಳಾ ಮಂಡಳದವರು ಹಾಜರಿದ್ದರು.
ತಾಲೂಕಿನ ಹಂದಲಿ ಹಾಗೂ ರಾಮಾಪುರ ಗ್ರಾಮಗಳ ಹೊಲದಲ್ಲಿ ಕಾಡಾನೆ ನುಗ್ಗಿ ಹಾವಳಿ ಮಾಡುತ್ತಿದ್ದು ಬೆಳೆದ ಬೆಳೆ ಹಾನಿಗೊಳಗಾಗಿದೆ. ಗ್ರಾಮಸ್ಥರು ಅರಣ್ಯ ಇಲಾಖೆಯ ಸಿಬ್ಬಂದಿಗಳಿಗೆ ವಿಷಯ ತಿಳಿಸಿದರೂ ಪ್ರತಿಕ್ರಿಯೆ ನೀರಸವಾಗಿದ್ದು, ಯಾರೊಬ್ಬರು ಸ್ಥಳಕ್ಕೆ ಆಗಮಿಸದಿರುವ ಕುರಿತು ಗ್ರಾಮಸ್ಥರು ಆರೋಪಿಸಿದ್ದಾರೆ.
ಸತ್ ಸತ್ हे सहा येतलंय गंडे आणि सत यात हे सहा ते.
ಶಿರಸಿ ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಯ ಸಭಾಭವನದಲ್ಲಿ ಎಂಡೋಸಲ್ಫಾನ್ ಸಂತ್ರಸ್ತರ ತಪಾಸಣಾ ಶಿಬಿರ ಏರ್ಪಡಿಸಲಾಗಿತ್ತು. ತಾಲೂಕು ಆರೋಗ್ಯ ಅಧಿಕಾರಿಗಳಾದ ಡಾಕ್ಟರ್ ವಿನಾಯಕ್ ಭಟ್ ಪ್ರಾಸ್ತಾವಿಕವಾಗಿ ಮಾತನಾಡುತ್ತಾ, ಹೆಗಡೆಕಟ್ಟ, ಸುಗಾವಿ, ಸಾಲ್ಕಣಿ ಹಾಗೂ ರೇವಣಕಟ್ಟ ಪ್ರಾಥಮಿಕ ಆರೋಗ್ಯ ಕೇಂದ್ರ ವ್ಯಾಪ್ತಿಯಲ್ಲಿರುವ ಬಿಟ್ಟು ಹೋದ ಎಂಡೋಸಲ್ಫಾನ್ ಸಂತ್ರಸ್ತರನ್ನು ತಜ್ಞ ವೈದ್ಯರುಗಳಿಂದ ತಪಾಸಣೆ ನಡೆಸಲಾಗುತ್ತಿದೆ ಎಂದರು. ಶಿಬಿರ ಉದ್ಘಾಟಿಸಿ ಮಾತನಾಡಿದ ಸಹಾಯಕ ಆಯುಕ್ತರಾದ ಕಾವ್ಯರಾಣಿಯವರು, ಸಾಮಾಜಿಕ ಭದ್ರತಾ ಯೋಜನೆ ಅಡಿಯಲ್ಲಿ ಆರೋಗ್ಯ ಇಲಾಖೆ ಕಂದಾಯ ಇಲಾಖೆಯೊಂದಿಗೆ ಹೊಂದಾಣಿಕೆ ಮಾಡಿಕೊಂಡು ಅವರಿಗೆ ಸಿಗುವ ಮಾಶಾಸನ ನೀಡುತ್ತಿದೆ. ಈ ಶಿಬಿರದಲ್ಲಿ ಎಲ್ಲ ತಜ್ಞ ವೈದ್ಯರುಗಳು ಲಭ್ಯವಿದ್ದು ಅವರಿಂದ ತಪಾಸಣೆ ಮಾಡಿಕೊಳ್ಳುವಂತೆ ತಿಳಿಸಿದರು. ಕಾರ್ಯಕ್ರಮದಲ್ಲಿ ತಹಸೀಲ್ದಾರರಾದ ಶ್ರೀಧರ್ ಮುದಲ್ಮನಿ, ನೋಡಲ್ ಅಧಿಕಾರಿ ಸತೀಶ್ ಶೇಟ್, ವೈದ್ಯಾಧಿಕಾರಿ ಡಾಕ್ಟರ್ ನೇತ್ರಾವತಿ ಇತರರು ಉಪಸ್ಥಿತರಿದ್ದರು.
ತರ ಇದೆ. ಸೊ ಇದು ನಮ್ಮ ನಾವೇನು ಕಂದಾಯ ಇಲಾಖೆಯಿಂದ ಕೆಲವೊಂದು ಸಾಮಾಜಿಕ ಭದ್ರತಾ ಯೋಜನೆಗಳು ಜನರಿಗೆ ತಲುಪಿಸ್ತಾ ಇದ್ದೀವಿ. ಅದೇ ರೀತಿ ಆರೋಗ್ಯ ಇಲಾಖೆಯೊಂದಿಗೆ ಟೈಅಪ್ ಆಗಿ ನಮ್ಮ ಸಾಮಾಜಿಕ ಭದ್ರತಾ ಯೋಜನೆಗಳೊಂದಿಗೆ ನೀಡುವಂತ ಒಂದು ಉತ್ತಮವಾದಂತಹ ಯೋಜನೆ ಆಗಿದೆ. ಇದರ ಸದುಪಯೋಗ ತಾವು ಪಡಿಸ್ಕೋಬೇಕು. ಈ ಎಂಡೋಸಲ್ಫಾನ್ ಪೀಡಿತರು ಅಂತ ಅಥವಾ ಅದಕ್ಕೆ ಒಳಗಾಗೋದು ಸಿಂಪ್ಟಮ್ಸ್ ಏನಿರುತ್ತೆ, ಮುಂದೆ ಬಂದು ಅದನ್ನ ಟೆಸ್ಟ್ ಮಾಡಿಸ್ಕೋಬೇಕು. ಅದು ಬಹುಮುಖ್ಯವಾದಂತಹ ಅಂಶ ಆಗಿದೆ. ಸೊ ಇದ್ರ ಸದುಪಯೋಗ ಪಡಿಸ್ಕೊಳ್ಳಿ. ಎಲ್ಲಾ ಡಾಕ್ಟರ್ಸ್ ಕೂಡ ಈ ಒಂದು ಶಿಬಿರದ ಏನಿದೆ ಇದ್ರದ್ದು ಉತ್ತಮ.
ಸಿದ್ದಾಪುರ ತಾಲೂಕಿನ ಸೊನವಿನಕೊಪ್ಪ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮಹಿಳಾ ವಿಕಲಚೇತನರ ಹಾಗೂ ಮಕ್ಕಳ ಗ್ರಾಮ ಸಭೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಪಿಡಿಒ ರಾಜೇಶ್ ನಾಯ್ಕ್ ಅವರು, ಮಹಿಳೆಯರ, ಮಕ್ಕಳ ಮತ್ತು ಅಂಗವಿಕಲರ ಯಾವುದೇ ಬೇಡಿಕೆಯನ್ನು ಈಡೇರಿಸಲು ನಮ್ಮಿಂದಾದ ಎಲ್ಲಾ ಸಹಕಾರ ನೀಡುವುದಾಗಿ ತಿಳಿಸಿದರು.
ಮಾಡ್ಕೊಡ್ರಿ ಅಂತ ವಿನಂತಿ ಮಾಡ್ತೀನಿ. ಸೊ ನಿಮ್ಮ ಏನು ಮಕ್ಕಳ ಮೂಲಕ ಬೇಡಿಕೆಗಳು ಬಂದಿವೆ, ಅದನ್ನ ನಮ್ಮ ಇತಿಮಿತಿಯೊಳಗೆ ನಮ್ಮ ಆಡಳಿತ ಮಂಡಳಿ ಅದನ್ನು ಈಡೇರಿಸಲಿಕ್ಕೆ ಪ್ರಯತ್ನ ಪಡುತ್ತೆ ಅಂತ ಈ ಸಂದರ್ಭದಲ್ಲಿ ವಿಶ್ವ ನಿಮಗೆ ಭರವಸೆ ಕೊಡ್ತೇನೆ.
ಸೌಕರ್ಯಗಳು ದೊರಕಿದಷ್ಟು ಶಿಕ್ಷಣದ ಗುಣಮಟ್ಟ ಹೆಚ್ಚಾಗುವುದರಿಂದ ತಾವುಗಳು ಇವುಗಳನ್ನು ನೆರವೇರಿಸುತ್ತೀರೆಂದು ಆಶಿಸುತ್ತಾ ನಮ್ಮ ಬೇಡಿಕೆಗಳು: ಶಾಲಾ ಕಟ್ಟಡ ಶಿಥಿಲಗೊಂಡಿದ್ದು ದಯಮಾಡಿ ಹೊಸ ಕಟ್ಟಡ ನಿರ್ಮಿಸಿಕೊಡಿ. ಶಾಲೆಯ ಸುತ್ತ ಶಾಲಾ ತಡೆಗೋಡೆಗಳು, ಕಾಂಪೌಂಡ್ ನಿರ್ಮಿಸಿಕೊಡಿ. ಅಡುಗೆ ಕೋಣೆಯ ಮೇಲ್ಛಾವಣಿ ಹಾಳಾಗಿದ್ದು ದಯಮಾಡಿ ರಿಪೇರಿಗೆ ನೆರವು ನೀಡಿ ಹೊಸ ಶೀಟ್ಗಳನ್ನು ಒದಗಿಸಿಕೊಡಿ. ಶುದ್ಧ ಕುಡಿಯುವ ನೀರಿನ ಪೂರೈಕೆಗಳನ್ನು ದಯಮಾಡಿ ಗುಣಮಟ್ಟದ ಫಿಲ್ಟರ್ ವ್ಯವಸ್ಥೆ ಮಾಡಿಕೊಡಿ. ಶೌಚಾಲಯಗಳು ರಿಪೇರಿಗೆ ನೆರವು ನೀಡಿ. ವಿಕಲಚೇತನರ ಸ್ನೇಹಿತ ಸ್ನೇಹಿ ಶೌಚಾಲಯ ನಿರ್ಮಿಸಿಕೊಡಿ. ಆಟದ ಬಯಲು ಮತ್ತು ಸಭಾಭವನ ನಿರ್ಮಿಸಿಕೊಡಿ. ಕ್ರೀಡಾ ಸಾಮಗ್ರಿಗಳನ್ನು ನೀಡಿ. ಶಾಲಾ ಗ್ರಂಥಾಲಯಕ್ಕೆ ಮಕ್ಕಳಿಗೆ ಉಪಯುಕ್ತವಾಗಿ ಪುಸ್ತಕಗಳನ್ನು ಖರೀದಿಸಿಕೊಡಿ. ದಯಮಾಡಿ ಅಗತ್ಯ ಪೀಠೋಪಕರಣಗಳನ್ನು, ನೈರ್ಮಲ್ಯ ಸಾಧನಗಳನ್ನು ಒದಗಿಸಿಕೊಡಿ. ಆಧುನಿಕ ಶಿಕ್ಷಣದ ಅಗತ್ಯತೆಗಳಾದ tab, projector, green board, smart class ವ್ಯವಸ್ಥೆ ಮಾಡಿಕೊಡಿ. ಮಕ್ಕಳಿಗೆ ವಯೋಮಾನಕ್ಕೆ ತಕ್ಕ ತಾಂತ್ರಿಕ ನೈಪುಣ್ಯ ಸಾಧಿಸಲು ಕಂಪ್ಯೂಟರ್ ಕಲಿಕೆಗೆ ವ್ಯವಸ್ಥೆ ಮಾಡಿಕೊಡಿ. ಶಾಲಾ ಬಾವಿಯ ಮೇಲಿನ ರಕ್ಷಾ
ಗಾಂಜಾ ಮಾದಕ ವಸ್ತು ಸೇವನೆ ಮಾಡಿದ ಬಗ್ಗೆ ವೈದ್ಯಕೀಯ ಪರೀಕ್ಷೆ ದೃಢಪಟ್ಟ ಹಿನ್ನೆಲೆಯಲ್ಲಿ ಶಿರಸಿ ನಗರ ಠಾಣೆ ಪೊಲೀಸರು ಓರ್ವನನ್ನು ಬಂಧಿಸಿರುವ ಘಟನೆ ವರದಿಯಾಗಿದೆ. ಶಿರಸಿ ನಗರದ ಆಲುಂಡ ಬಡಾವಣೆಯ ನಿವಾಸಿಯಾಗಿದ್ದ ಸೋಹನ್ ಲೋಕೇಶ್ ಭಂಡಾರಿ ಈತನು ಗಾಂಜಾ ಅಮಲು ಪದಾರ್ಥ ಸೇವನೆ ಮಾಡಿದ ಸ್ಥಿತಿಯಲ್ಲಿ ಬೆಳಿಗ್ಗೆ ಮಾರಿಕಮ್ಮ ನಗರದ ಹತ್ತಿರ ಸಿಕ್ಕಿಬಿದ್ದಿದ್ದು, ಆತನನ್ನು ವಶಕ್ಕೆ ಪಡೆದು ನಗರದ ಪಂಡಿತ್ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಲಾಗಿತ್ತು. ಆತ ಗಾಂಜಾ ಸೇವನೆ ಮಾಡಿರುವುದು ದೃಢಪಟ್ಟಿದ್ದು, ಶಿರಸಿ ನಗರ ಪೊಲೀಸ್ ಠಾಣೆಯಲ್ಲಿ ಆತನ ವಿರುದ್ಧ ಪ್ರಕರಣ ದಾಖಲಿಸಿದ್ದಾರೆ. ಡಿವೈಎಸ್ಪಿ ಗಣೇಶ್ ಕೆಎಲ್ ಇವರ ಸಮರ್ಥವಾದ ಮಾರ್ಗದರ್ಶನ, ಪ್ರಭಾರ ಸಿಪಿಐ ಪಿ ಸೀತಾರಾಮ್ ಅವರ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ನಗರ ಠಾಣೆ ಪಿಎಸ್ಐ ನಾಗಪ್ಪ ಬಿ ಹಾಗೂ ಸಿಬ್ಬಂದಿಗಳಾದ ಹನುಮಂತ ಕಬಾಡಿ, ಮಂಜುನಾಥ್ ಕಾಶಿಕೋವಿ, ಪ್ರವೀಣ್ ಎನ್, ರಾಜಶೇಖರ್ ಅಂಗಡಿ ಪಾಲ್ಗೊಂಡಿದ್ದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.